ಹಾಂ friend, welcome to my channel. Lakshmi Nivasa ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾವನನಿಗೆ ಅವ್ರ ಅತ್ತೆ ಮಾಡಿರೋದೆಲ್ಲ ಗೊತ್ತಾಗಿರುತ್ತೆ. ಅವ್ರ ಅತ್ತೆ ಮತ್ತು ಅವ್ರ ಅಕ್ಕ ಸೇರಿಬಿಟ್ಟು ನಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ ಅನ್ನೋದು ಗೊತ್ತಾದ ಮೇಲೆ ಅವಳು ಮನಸ್ಸಲ್ಲೇ ಅಂದ್ಕೊತಾಳೆ, ಅಲ್ಲ ಅತ್ತೆ, ನಾನು ನಿಮ್ಗೆ ಎಷ್ಟು ಪ್ರೀತಿ ವಿಶ್ವಾಸ ಕೊಡ್ ಇಂದ ನೋಡ್ತಾ ಇದ್ದೆ, ಹಾಗೆ ನಿಮ್ಗೆ ಎಷ್ಟು ಗೌರವ ಕೊಡ್ತಾಯಿದ್ದೆ, ಆದರೆ ನೀವು ನಮ್ಮನ್ನೇ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಇನ್ನು ಮುಂದೆ ನೋಡಿ ನನ್ನ ಆಟ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊತಾಳೆ. ಮನೆಗೆ ಬಂದಮೇಲೆ ನಗ್ತಾ ನಗ್ತಾ ಇರಬೇಕಾದ್ರೆ ಈ ಕಡೆ ಅವ್ರ ಅತ್ತೆ ಬೈತಾಯಿದ್ರು ಸುಮ್ಮನೆ ಇರ್ತಾಳೆ. ಆಗ ಅವ್ರು ವಾರಗಿತ್ತಿ ಬಂದು, ಇದೇನಿದು ಅತ್ತೆ ಅಷ್ಟು ಬೈದರು ನೀ ನಗ್ತಾ ಇದೆಯಲ್ಲ ಭಾವನ ಅಂದಾಗ, ಏನಕ್ಕ ಮಾಡೋದು, ಅವ್ರು ದೊಡ್ಡೋರು ಒಂದು ಮಾತು ಹೇಳ್ತಾರೆ, ನಮ್ಮಮ್ಮ ನಂದಿದ್ರೆ ನಾನು ಸುಮ್ಮನೆ ಇರ್ತಾ ಇರಲಿಲ್ವ, ಆ ರೀತಿ ಅಂದ್ಕೊಂಡೆ ಸುಮ್ಮನಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಕಲ್ಲಾಟನ ಕಳ್ಳಾಟನ ತಡಿಬೇಕು ಅಂತ ಹೇಳಿ ನೀಲು ಅವ್ರ ಅತ್ತೆ ಇಬ್ಬರು ಇಲ್ಲಿ ಮಲ್ಕೊಂಡಿರ್ತಾರೆ. ರಾತ್ರಿ ಒಂದು ಹೊತ್ತಲ್ಲಿ ಭಾವನ ವಾಮಿಟ್ ಬಂದಿರುತ್ತೆ ಅನ್ನೋ ಹಾಗೆ ಎದ್ದು ಕೂತ್ಕೊಂಡಾಗ ಅವ್ರ ಅತ್ತೆ ಕೇಳ್ತಾರೆ, ಅಲ್ವೇ ನೀನು ಉಪವಾಸ ಮಾಡ್ತಾಯಿದ್ಯಾ, ಹೊಟ್ಟೆಗೆ ಏನೂ ಇಲ್ಲ, ಆದರೂ ಹೆಂಗೆ ವಾಂತಿ ಬರುತ್ತೆ, ನನಗೆ ಗೊತ್ತಿಲ್ಲದಿರೋ ಹೊರಗಡೆ ಹೋಗ್ತೀನಿ ಬಂದಿದ್ಯಾ ಅಂದಾಗ, ಇಲ್ಲ ಅತ್ತೆ ಬೆಳಗ್ಗೆಯಿಂದನೂ ಹಿಂಗೆ ಆಗ್ತಾಯಿದೆ ಅಂತ ಹೇಳಿ ಹೋಗ್ತಾಳೆ. ವಾಶ್ರೂಮಿಗೆ ಹೋದಾಗ ಈ ಕಡೆ ನೀಲು, ಇದೇನಿದು ಈ ರೀತಿ ಆಗೋಯ್ತು, ನನಗೇನೋ ಅನುಮಾನ, ಇವಳು ಎಲ್ಲೋ ಪ್ರೆಗ್ನೆಂಟ್ ಏನಾದರೂ ಆಗ್ಬಿಟ್ಟಿದ್ದಾಳ ಹೇಗೆ ಅಂತ ಯಾಕ ಈ ಕಡೆ ನೀಲ್ಗೂ ಗಾಬರಿ ಆಗುತ್ತೆ. ಈ ಕಡೆ ಭಾವನ ಮುಂದೆ ಬಂದು ಅಡುಗೆ ಮನೇಲಿ ನಿಂತ್ಕೊಂಡು ಅಂದ್ಕೊತಾ ಇರ್ತಾಳೆ, ನೀವು ಈಗಿದ್ರು ನಮ್ಮನ್ನು ದೂರ ಮಾಡಬೇಕು ಅಂತ ಇದ್ದೀರಲ್ಲ, ಇನ್ಮೇಲೆ ದೂರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಾನು ನಿಮಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಭಾವನೂ ಈ ಕಡೆ ಪ್ರೆಗ್ನೆಂಟ್ ಇರೋ ಥರ ನಾಟಕ ಆಡ್ಬೋದು ಅಂತ ಹೇಳಿ ಅನಿಸುತ್ತೆ. ಇಲ್ಲ ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ದಾಳ ಅಂತ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.